C times ನ್ಯೂಸ್ಗೆ ಸ್ವಾಗತ.
ಏನು ನಗುತ್ತಾ ಇದ್ದೀರಾ? ಇದು ಎಲ್ಲ ನಾಟಕ ಮಾಡಬಾರ್ದು ಇಲ್ವಾ? ಆಯ್ ಬೇಕು ಗಾಡಿ ಬೇಕಾಗಿಲ್ಲ. ಇಪ್ಪತ್ತ
ಚಿಂತಾಮಣಿ ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರಿ ವಾಹನ ಚಾಲನೆ ಮಾಡುವ ಅಪ್ರಾಪ್ತ ಪೋಷಕರನ್ನು ಕರೆಸಿ ಸಂಚಾರಿ ನಿಯಮ ಉಲ್ಲಂಘಿಸಿದರೆ ಕಠಿಣ ಕ್ರಮಗಳ ಜರುಗಿಸುವುದಾಗಿ ಎಸ್ಪಿ ಕುಶಾಲ್ ಚೌಕ್ಸೆ ಎಚ್ಚರಿಕೆ ನೀಡಿದರು.
In Chikballapura district, uh, we are uh, doing one special drive. We are organizing one special drive against underage minors who are driving vehicles. Basically, as per Motor Vehicle Act, those who are found driving uh, uh, as a minor, uh, total twenty-five thousand fine has to be imposed on them. Uh, three-year imprisonment uh, provision is also there, and uh, vehicle can be seized by the police. These all kind of provisions are there. Uh, so uh, similarly for that uh, purpose only, today in Chintamani town of Chikballapura district, we have stopped uh, around seventy-five vehicles and seized them, and asked the students who are driving them and their parents to come to the station and uh, warned them, and also created awareness regarding the uh, provisions of the Motor Vehicle Act. And uh, we have also warned them that from now on, if they are found driving uh, without license or if they are under eighteen and found driving, then strict action will be taken against them.
Licence ಇಲ್ಲದೆ ಇದ್ದಾಗ ಓಡಿಸಬಾರ್ದು. ಯಾವುದೇ ಕಾರಣಕ್ಕೂ ಗಾಡಿಯನ್ನ ಓಡಿಸಬಾರ್ದು. ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ, ಯಾವುದು ನಿಮಗೆ ಓಡ್ಸಕ್ ಬರ್ಬೋದು, ಬಟ್ ನೀವು ಸಾರ್ವಜನಿಕ ರಸ್ತೆಯಲ್ಲಿ ಬರುವಂಗಿಲ್ಲ. ಸಾರ್ವಜನಿಕ ರಸ್ತೆಯಲ್ಲಿ ನೀವು ಗಾಡಿ ಓಡಿಸುವಂಗಿಲ್ಲ. ನಿಮ್ಮಿಂದ ಅಚಾತುರ್ಯ ನಡೆದ್ರೂ ಸಮಸ್ಯೆ ಆಗತ್ತೆ, ನಿಮ್ಮ ಮೇಲೆ ಅಚಾತುರ್ಯ ಆದ್ರೂ ಕೂಡ ಸಮಸ್ಯೆ ಆಗತ್ತೆ. ಈಗ ಕಾನೂನು ಬಹಳ ಸ್ಟ್ರಿಕ್ಟ್ ಆಗಿದೆ, ಫೈನ್ ಸಿಕ್ಕಾಬಟ್ಟೆ ಜಾಸ್ತಿ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ನಿಮಗೆ ಇದರ ಅರಿವು ಇರಬೇಕು. ಅರ್ಥ ಆಯ್ತಲ್ಲ? ನೀವು ಹೋಗಿ ಮಕ್ಕಳನ್ನ ಡ್ರಾಪ್ ಮಾಡಿ, ಇಲ್ಲ ಪಿಕಪ್ ಮಾಡಿ ಮಕ್ಕಳನ್ನ ಸ್ಕೂಲಿಂದ. ನೀವು ಅವ್ರ ಕೈಗೆ ಗಾಡಿ ಕೊಟ್ಟು ಕಳಿಸಿದ್ರೆ ತೊಂದರೆ ಆದ್ರೆ, ಈಗ ಸಾಹೇಬರು ಹೇಳಿದ್ರು ಆಲ್ರೆಡಿ, ಆ ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಣ್ಣ ಹುಡುಗರು, ಹದಿನೇಳು ವರ್ಷದ ಹುಡುಗರು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ ತಂದೆ ತಾಯಿಗೆ ಅದನ್ನ ನೋವನ್ನ ಬರ್ಸಕ್ಕಾಗತ್ತಾ? ಅದನ್ನ ಮಕ್ಕಳ ಜೀವನ ವಾಪಸ್ ಕೊಡಕ್ಕಾಗತ್ತಾ? ರೋಡ್ನಲ್ಲಿ ಹೋಗುವಾಗ ಏನಾಗತ್ತೆ?
ತೊಂದರೆ ಆಗ್ತದೆ, ಟ್ರಾಫಿಕ್ ಫೈ ಟ್ರಾಫಿಕ್ ಜಾಸ್ತಿ ಖರಾಬ್ ಆಗ್ತದೆ, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಈ ಥರ ಮಾಡೋಕ್ಕೆ ನಾವು ಯಾರಿಗೆ ಬಿಡಲ್ಲ. ಆ, ಮತ್ತೆ ನಿಮಗೆ ಈಗ ನಾವು ಸರಿಯಾಗಿ ಈ ಥರ ತಿಳಿಸ್ತಾ ಇದ್ದೀವಿ, ಅರ್ಥ ಆಗಲ್ಲ ತೋ ಏನ್ ನೋಡಿ, ಇದು ಹಾರ್ಲಿ ಡೇವಿಡ್ಸನ್ ವಗೇರ ಕೂಡ ಇದೆ ಜನ ಹತ್ರ. ಆ? ನಿಮ್ದು ಇದೆ. ಎಕ್ಸ್ಟ್ರಾ ನಂಬರ್ ಹಾಕಿದ್ದಾರೆ ಅವರು, ಹಂಡ್ರೆಡ್ ಪರ್ಸೆಂಟ್ ಅದು ಮಾಡ್ತಾರೆ.
No girl ನೋಡಿ, ಇಲ್ಲ ಇಲ್ಲ, ಎಕ್ಸ್ಟ್ರಾ ಇದೆ ಇದು. ಸೀಸ್ ಮಾಡಿದ್ದೀವಿ. ಬಾಗೇಪಲ್ಲಿಯಲ್ಲಿ ನಲ್ವತ್ತು ವೆಹಿಕಲ್ ಮಾಡಿದ್ದೀವಿ. ಈ ನಲ್ವತ್ತು ವೆಹಿಕಲ್ ಹಿಂದೆ ಮೂರು ಕೇಸಸ್ ಆಲ್ರೆಡಿ ಆಗಿದೆ ಮಕ್ಕಳ ಮೇಲೆ, ಮಕ್ಕಳದ್ದು ತಂದೆ ತಾಯಿ ಮೇಲೆ. ಅರ್ಥ ಆಗಬೇಕು, ಯಾರು ನಮಗೆ ಈ ಥರ ಸಿಗ್ತಾರ, ಗಾಡಿ ಓಡಾಡ್ ಓಡಾಡ್ತಾ ಇದ್ದಾರ ರೋಡಲ್ಲಿ, ಯಾರು ಈ ಥರ ಮತ್ತೆ ಸಿಗ್ತಾರ, ನಾವು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಡೈರೆಕ್ಟ್ ತ್ರೀ ಇಯರ್ಸ್ದು ಪನಿಷ್ಮೆಂಟ್ ಇದೆ. ಅರ್ಥ ಆಗಬೇಕು, ಸೀರಿಯಸ್ ಆಗಿ ತಗೋಬೇಕು ಅದನ್ನು.
ನಿಮಗೆ ಕಾನೂನಿನ ಅರಿವು ಕಮ್ಮಿ ಇದೆ. ಈಗ ನೀವು ಕೂಡ ಏನಾಗಿದ್ದೀರಿ, ಓ ಇಲ್ಲ ನನ್ನ ಮಗನಿಗೆ ಗಾಡಿ ಓಡಿಸೋಕ್ ಬರ್ತದೆ, ಗಾಡಿ ಓಡಿಸ್ಲಿ. ಗಾಡಿ ಓಡಿಸ್ಬೇಕು ಅಂದ್ರೆ ಅದಕ್ಕೊಂದು ಕಾನೂನಿದೆ. ಹದಿನೆಂಟು ವರ್ಷ ಗೇರ್ನ ಗಾಡಿ ಓಡಿಸ್ಬೇಕು ಅಂದ್ರೆ ಹದಿನೆಂಟು ವರ್ಷ ತುಂಬಿರಬೇಕು. ಹದಿನೆಂಟು ವರ್ಷ ತುಂಬಿದ ಮಕ್ಕಳಿಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡ್ತಾರೆ. ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕು. ನೀವು ಏನಾಗತ್ತೆ, ನನಗೆ ಗಾಡಿ ಓಡ್ಸಕ್ ಬರ್ತದೆ, ನಾನು ಗಾಡಿ ಓಡಿಸ್ತೀನಿ, ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ತಂದೆ ತಾಯಿ ನೀವು ತಿಳ್ಕೋಬೇಕು. ಯಾಕೆ ನಾವು ನಿಮಗೆ ಅನ್ಸ್ಬೋದು, ಏನಪ್ಪ ಪೊಲೀಸ್ನವರು ಬಾರಿ ಹ್ಯಾರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಪೊಲೀಸ್ನವರು ಬಾರಿ ತೊಂದರೆ ಕೊಡ್ತಾ ಇದ್ದಾರೆ. ಇದು ತೊಂದರೆ ಕೊಡುವಂಥದ್ದಲ್ಲ, ನಿಮಗೆ ಅವೇರ್ನೆಸ್ ಇರಬೇಕು, ನಿಮಗೆ ಜ್ಞಾನ ಇರಬೇಕು, ತಂದೆ ತಾಯಿಗೆ ಅದರ ಜ್ಞಾನ ಇರಬೇಕು, ಕಾನೂನಿನ ಜ್ಞಾನ ಇರಬೇಕು. ನಾವು ಮಕ್ಕಳಿಗೆ ಗಾಡಿಯನ್ನ ಕೊಡಬಾರ್ದು. ಅವ್ರು ಏನ್ ಮಾಡ್ತಾರೆ, ನಿಮಗೆ ಗೊತ್ತಿಲ್ಲದಂಗೆನೆ ಕೀ ತಗೊಂಡು ಗಾಡಿ ಓಡಿಸ್ಕೊಂಡು ಹೋಗ್ತಾರೆ. ಇದು ಎಲ್ಲ ಮನೆಗಳಲ್ಲಿ ನಡೆಯುವಂಥದ್ದು. ಬಟ್ ತಂದೆ ತಾಯಿಗಳು ಅದ್ರ ಬಗ್ಗೆ ಸ್ಟ್ರಿಕ್ಟ್ ಆಗಿ ಮಕ್ಕಳಿಗೆ ಹೇಳಬೇಕು, ಹದಿನೆಂಟು ವರ್ಷದ ಒಳಗಡೆ ಇದ್ರೆ ಗಾಡಿ ಓಡಿಸ್ಬೇಡ, ಕೇಸ್ ಹಾಕ್ತಾರೆ.
ಸ್ಪೆಷಲ್ ಡ್ರೈವ್, ಲೈಸೆನ್ಸ್ ಬಗ್ಗೆ ಸ್ಪೆಷಲ್ ಡ್ರೈವ್.